Hi hello welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಪರದೆ ಕಾಣ್ತಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇನ್ನೂರು ರೂಪಾಯಿ ಕೊಟ್ಟಿದ್ದೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ದೇವ್ರ ಕೋಣೆ ಹಾಕಬೇಕಂತ ತರಿಸಿದ್ದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡ್ ಕಲರು ಆಮೇಲೆ ವೈಟು ಮಿಕ್ಸ್ ಇದೆ. ಇದು ಇನ್ನೂರು ರೂಪಾಯಿ ಕೊಟ್ಟು ತರಿಸಿದ್ದೆ. ತುಂಬ ಆಗುತ್ತೆ ನೋಡಿ ದೇವ್ರ ಕೋಣೆಗೆ. ಕಲರು ಕೂಡ ಚೆನ್ನಾಗಿದೆ ನೋಡಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್. ನೋಡಿ ಕಾಣ್ತಾ ಇರ್ಬೋದು ನೋಡಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್. ಫ್ರೆಂಡ್ಸ್, ಹಬ್ಬಕ್ಕೆ ನಮ್ಮ ತಾಯಿ ಬಂದಿದ್ದರು, ನಮ್ಮಕ್ಕ ತಂಗಿ ಬಂದು ಎರಡೆರಡು ದಿನ ಇದ್ದು ಹೋಗ್ಬಿಟ್ರು. ನಮ್ಮ ತಾಯಿ ಇವತ್ತಿನವರೆಗೂ ಇದ್ದರು. ನನಗಂತೂ ಸ್ವಲ್ಪ ಬೇಜಾರ ಇಲ್ದಂಗಿತ್ತು ಮನೆಯಲ್ಲಿ ಇದ್ದಿದ್ದಕ್ಕೆ. ಇವತ್ತು ಹೋಗ್ತೀನಿ. ನಮ್ಮನೆ ಸ್ವಲ್ಪ ಕೆರೆ ಇದೆಯಲ್ಲ ಹಿಂದ್ಗಡೆ, ಸ್ವಲ್ಪ ಚಳಿ ಆಗುತ್ತೆ ಫ್ರೆಂಡ್. ಅದರಲ್ಲಿ ಮನೆ ಮೇಲೆ ಎಲ್ಲ ಮರಗಳು ಬಂದು ಇದ್ದಾವೆ, ಅದಕ್ಕೆ ಒಂಥರ ಥಂಡಿ ಅಂತೂ ಹೋಗೋದೇ ಇಲ್ಲ ನಮ್ಮ ಮನೆಯಲ್ಲಿ. ನಾನು ಕೂಡ ನೋಡಿ ಇನ್ನು ಶಟ್ರೇ ತೆಗ್ದಿಲ್ಲ. ಮನೆಯಲ್ಲಿ ತುಂಬ ಚಳಿ ಆಗುತ್ತೆ ಫ್ರೆಂಡ್ ನಮಗೆ, ಕೆರೆ ಇದ್ದಕ್ಕೆ ಮತ್ತು ಗಿಡ ಮರ ಇಂಥಲ್ಲಿ ತುಂಬ ಇದ್ದಕ್ಕೆ. ಅದಕ್ಕೆ ನಮ್ಮಮ್ಮ ತಡೀಲಿಲ್ಲ ಚಳಿಗೆ, ಅದಕ್ಕೆ ಹೋಗಿಬಿಟ್ರು. ಅದಕ್ಕೆ ನೋಡಿ ಈಗ ಬೇಜಾರಾಗ್ತಾಯಿದೆ. ಮನೇಲಿ ಇಷ್ಟು ದಿನ ಇದ್ದರು, ಈಗ ತುಂಬಾ ಬೇಜಾರಾಗ್ತಾಯಿದೆ. ಏನು ಮಾಡೋದು ಫ್ರೆಂಡ್, ಅವರು ಮತ್ತು ಹೋಗಲೇಬೇಕಲ್ಲ, ಎಷ್ಟು ದಿನ ಇರ್ತಾರೆ ಹೆಣ್ಮಕ್ಳು ಮನೇಲಿ. ಅದಕ್ಕೆ ಇವತ್ತು ಹೋದರು. ಹೋಗ್ತೀನಿ ತಗೊಳಮ್ಮ, ನನಗೆ ಚಳಿ ತಡಿಯೋಕ್ಕಾಗ್ತಾಯಿಲ್ಲ ಅಂಥೇಳಿ ಹೋದರು. ಅದೇ ಸಮೀರ್ ಹೋಗಿ ಮನೆಗೆ ಕಳಿಸ್ಬರಕ್ಕೆ ಹೋಗ್ದ ಫ್ರೆಂಡ್, ಕಳಿಸ್ ಬರ್ತಾನೆ. ಸ್ವಲ್ಪ ರೇಷನ್ ತರಿಸ್ಬೇಕು, ರೇಷನ್ ಕೊಡ್ತಾ ಇದ್ದಾರಂತೆ ನೋಡಿ ಫ್ರೆಂಡ್. ಇದು ಬೆಳ್ಳುಳ್ಳಿ ನಮ್ಮನೇಲಿ ಬರೀ ಬ್ಯಾಳಿದಂಥದ್ದು ತರ್ಸೋದು ನಾನು, ಯಾಕಂದರೆ ಅದರಲ್ಲಿ ತುಂಬ ಸಿಪ್ಪೆನೇ ಇರ್ತಾವಲ್ಲ, ಬ್ಯಾಳಿನೇ ತರಿಸ್ತೀನಿ. ಅದು ಕೂಡ ಒಂದು ಸ್ವಲ್ಪ ಈ ಚಳಿಗೆ ಏನೋ ಗೊತ್ತಿಲ್ಲ, ಒಂಥರ ಬೂಸ್ಟ್ ಬಂದಂಗೆ ಆಗ್ತಾಯಿದೆ. ಅದಕ್ಕೆ ಒಂದು ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕಿ ಆಮೇಲೆ ಒಣಗಿಸಿ ಒಂದು ಸ್ವಲ್ಪ ತೂರ್ಬೇಕಂತ ಇದ್ದೀನಿ ಫ್ರೆಂಡ್ಸ್. ಏನಂದರೆ ನೋಡಿ, ಇಲ್ಲಿ ಮೈಕ್ ಅಂತ ತರಿಸಿದೆ ಫ್ರೆಂಡ್ ಫ್ಲಿಪ್ಕಾರ್ಟಲ್ಲಿ, ಚಾರ್ಜೇ ನಿಲ್ತಾ ಇಲ್ಲ ಫ್ರೆಂಡ್ ಇದಕ್ಕೆ. ಇದು ಇಷ್ಟಂದರೆ ಐನೂರು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿನೋ ಕೊಟ್ಟಿದ್ದ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ವಿ. ಚಾರ್ಜೇ ನಿಲ್ತಾ ಇಲ್ಲ ಫ್ರೆಂಡ್, ಒಂದು ಹತ್ತು ನಿಮಿಷ ಆಗಲ್ಲ ಚಾರ್ಜ್ ಹಾಗೆ ಹೋಗೇ ಬಿಡುತ್ತೆ. ತುಂಬ ಒಂಥರ ಕ್ವಾಲಿಟಿನೇ ಸರಿ ಇಲ್ಲ ಅನಿಸುತ್ತೆ. ಏನು ನೋಡಿದರೂ ಚೆನ್ನಾಗಿ ನೋಡಿ ಅಂಗಡಿಯಲ್ಲೇ ತರಿಸ್ಬೇಕು ಅನಿಸ್ಬಿಡ್ತು ಫ್ರೆಂಡ್. ಕ್ವಾಲಿಟಿ ಸರಿ ಇಲ್ಲ ನೋಡಿ ಫ್ರೆಂಡ್, ತರಿಸೋದು ಒಂದು, ಆಮೇಲೆ ಈ ಥರ ಆದರೆ ಬೇಜಾರಾಗುತ್ತೆ. ಕ್ವಾಲಿಟಿನೇ ಸರಿ ಬರುತ್ತೆ. ಎಷ್ಟು ಚಾರ್ಜ್ ಇಟ್ಟರು ಒಂದೆರಡು ನಿಮಿಷದಲ್ಲಿ ಹತ್ತು ನಿಮಿಷ ಹೋಗಲ್ಲ, ಮತ್ತು ಹೆಂಗೆ ಇರ್ಬೇಕು ಹಾಗೆ ಆಗಿಬಿಡುತ್ತೆ ನೋಡಿ. ನೋಡಿ ಫ್ರೆಂಡ್, ನಮ್ಮ ಮನೆಗೆ ಹಳದಿ ಬಣ್ಣ ಹಚ್ಚಿ ಪರದೆ ಹಾಕಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹೊರಗಡೆಯಿಂದ ಎಷ್ಟು ಸಣ್ಣಕ ಅಂತ ಕಾಣುತ್ತೆ.
ಒಳಗಡೆ ದೊಡ್ಡ ಕಾಣುತ್ತೆ ನೋಡಿ ನಮ್ಮನೆ. ನೋಡಿ ಹಳದಿ ಕಲರ್ ಬಣ್ಣ ಹೊಡೆದಿದ್ದಕ್ಕೆ ನೋಡಿ ಯಾವ ಥರ ಕಾಣ್ತಾ ಇದೆ. ಕರೆಂಟಿನ ಫೋಕಸಿಗೆ ಈ ಥರ ಕಾಣ್ತಾ ಇದೆ ನೋಡಿ ಫ್ರೆಂಡ್. ಈಗ ನೋಡಿ ಇಲ್ಲೇ ಬೇರೆ ಕಲರ್ ಆಗ್ಬಿಡ್ತು. ಒಂದು ಸ್ವಲ್ಪ ಸ್ಟಿಕ್ಕರ್ ಹಚ್ಚಿದ್ದಕ್ಕೆ ಒಂದು ಸ್ವಲ್ಪ ಎಣ್ಣೆದೆಲ್ಲ ಸಿಡಿದ್ರು ಒರೆಸ್ಕೊಳಕ್ಕೆ ಚೆನ್ನಾಗುತ್ತೆ ಫ್ರೆಂಡ್. ಆದರೂ ಸ್ಟಿಕ್ಕರು ಕೀಳ್ತಾ ಇದೆ ಫ್ರೆಂಡ್. ಇದು ಸ್ವಲ್ಪ ಹೊಗೆ ಏನಾರು ಅಡುಗೆ ಮಾಡಬೇಕಾದ್ರೆ ನೀರು ಸಿಮ್ಸಿದ್ರೆ ಕೀಳ್ತಾ ಇದೆ ನೋಡಿ. ಒಳಗಡೆ ಇನ್ನು ಸ್ವಲ್ಪ ಅಗಲ ಬರುತ್ತೆ, ಹೊರಗಡೆಯಿಂದ ತುಂಬ ಚಿಕ್ಕದಾಗಿ ಕಾಣುತ್ತೆ ಫ್ರೆಂಡ್. ಸಾಕಿ ನಮ್ಮಿಬ್ಬರು, ನಾವಿರೋದೇ ಮೂರು ಜನ ಅಲ್ಲ, ಯಾರ ಹಬ್ಬಕ್ಕೆ ಏನಾದರೂ ಬಂದರೆ ತುಂಬ ಒಂಥರ ಕಿರುಕಾಗ್ಬಿಡುತ್ತೆ ಫ್ರೆಂಡ್. ಬೇರೆ ಟೈಮಲ್ಲಿ ನಮಗೆ ಸಾಕಿಷ್ಟು. ನೋಡಿ ಫ್ರೆಂಡ್, ಒಂದು ಸ್ವಲ್ಪ ಮೊಳಕೆ ಕಾಳಿನ ಸಾರು ಮಾಡಿದೆ. ಈಗ ಸಾರು ಆಗಿದೆ. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಬಿಸಿ ಅನ್ನ ಮಾಡಿಬಿಟ್ರೆ ಸಂಜೆ ಅನ್ನ ಅದು ಅಡುಗೆ ರೆಡಿ ಆಗುತ್ತೆ. ಇನ್ನು ಬೆಳಗ್ಗೆಗೆ ನೋಡ್ಬೇಕು, ಏನಾದರೂ ಪಲ್ಯ ಮಾಡಬೇಕು. ನೋಡ್ರಿ ಇಲ್ಲಿ ನಮ್ಮ ಸಮೀರ ತಿನ್ನೋಕ್ಕಾಗಿ ಇದು ಬಾಕ್ಸ್ ತಂದು ಇಟ್ಕೊಂಡಿದ್ದಾನೆ ನೋಡಿ ಫ್ರೆಂಡ್. ಇನ್ನೂರು ರೂಪಾಯಿ ಕೊಟ್ಟನಂತೆ, ಸ್ವೀಟಿನ ಬಾಕ್ಸ್ ತಗೊಬಂದಿದ್ದಾನೆ ತಿನ್ನೋಕಂತ. ಇದು ನೂರ ನೂರ ಇಪ್ಪತ್ತು ಪೀಸ್ ಇರ್ತಾವಂತೆ ಫ್ರೆಂಡ್ ಇವು. ತನಗೆ ತಿನ್ನಕ್ಕೆ ಬೇಕಂತೆ, ಅದಕ್ಕೆ ತಂದು ಇಟ್ಕೊಂಡಿದ್ದಾನೆ ನೋಡ್ರಿ ಫ್ರೆಂಡ್. ಚಳಿ ಆಗೋದಕ್ಕೆ ಬಿಸಿಲು ಹತ್ರ ಬರ್ತಾ ಇದ್ದೀನಿ, ಕಾ ಬಿಸ್ಲಿಗೆ ನಿಲ್ಬೇಕಂತ ಬಿಸಿಲೇ ಸಿಗಲ್ಲ ನೋಡ್ರಿ ಫ್ರೆಂಡ್. ಏನು ಚಳಿನ್ರಿ ಅಪ್ಪ, ಚಳಿನೇ ಹೋಗ್ತಾ ಇಲ್ಲ. ಮನೇಲಿದ್ರೂ ಥಂಡಿ, ಹೊರಗೆ ಬಂದರೂ ಥಂಡಿ. ನಾನು ಶಾಲೆಗೆ ಹೋದರೆ ಒಂದು ಸ್ವಲ್ಪ ಬಿಸಿಲು ಸಿಗೋದು ನೋಡ್ರಿ ನನಗೆ. ಬಿಸ್ಲಿಗೆ ತಿರುಗ್ತಾನೆ ಇದ್ದೀನಿ. ಸಮೀರ್ ಹೋಗಿ ಸ್ವಲ್ಪ ಅಕ್ಕಿ ತಗೊಬಂದ. ಅದು ಇದಕ್ಕೆ ಹೋಗ್ಬೇಕು ಫ್ರೆಂಡ್, ಅದು ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾರೆ, ಅದಕ್ಕೆ ಇವನೇ ಹೋಗಿ ತಂದ, ತಂದಿಟ್ಟ ರೇಷನ್ನು. ಸಮೀರಾ, ಅವೆರಡು ಬಟ್ಟೆ ಒಕ್ಕಳಪ್ಪ, ಯೂನಿಫಾರ್ಮ್ ಒಗಿ ಇರಲಿ, ಒಗಿಯಪ್ಪಿ, ನನಗೆ ಚಳಿ ಆಗ್ತೈತಿ, ಒಗಿಯೋ ಸಮೀರಾ, ಒಗಿಯಪ್ಪಿ.
ವಲ್ಲಪ್ಪ ನಾನು. ವಲ್ಲೆ. ವಲ್ಲೆಪ್ಪ.
ನೋಡ್ರಿ ನನಗೆ ಚಳಿ ಆಗೋದಕ್ಕೆ ಒಂದು ಸ್ವಲ್ಪ ಯೂನಿಫಾರ್ಮ್ ಒಕ್ಕಳಪ್ಪ, ಭಾಳ ಕೊಳೆ ಆಗ್ಬಿಟ್ಟದಾವ ಅಂತ ಅದೇನಿ, ಆಗಲ್ಲ ಅಂತ ಅದಾನೆ. ನೆನೆ ಹಾಕಿ ನಿನ್ನೆ ಸಾಯಂಕಾಲ ಇಟ್ಟಿದ್ದಾನೆ ನೋಡ್ರಿ, ಇನ್ನೂ ತೊಳೆದೇ ಇಲ್ಲ. ನನಗೂ ಯಾಕೋ ಚಳಿಗೆ ಏನು ಕೆಲಸನೇ ಮಾಡಂಗಾಗ್ತಾ ಇಲ್ಲ ಈ ಥಂಡಿಗೆ, ಏನು ಮಾಡ್ತಾನೋ ನೋಡ್ರಿ. ನಮ್ಮ ಕುರಿಗಳಿಗೆ ಎಲ್ಲ ಹುಲ್ಲು ಖಾಲಿ ಆಯಿತು, ಅದಕ್ಕೆ ನೋಡ್ರಿ ಶುರು ಮಾಡಿದಾವೀಗ. ಖಾಲಿ ಆಕೈತಿ ತಂದು ಹಾಕ್ರಿ ಅಂತ ಶುರು ಮಾಡ್ಕೊಂಡವ್ ನೋಡ್ರಿ.
ನೋಡ್ರಿ ನಮ್ಮ ಈ ಕುರಿ ಐತಲ್ರಿ ಈ ಕಡೆದು ಚಿಕ್ಕ ಮರಿ ಇತ್ತು ನೋಡ್ರಿ ಇದು. ಪಾಪ ಒಂದು ಎರಡು ತಿಂಗಳು ಮರಿ ಇತ್ತು ಈ ಕುರಿಗೆ. ನಾವು ಏನು ಮಾಡಿದ್ವಿ ಅಂದರೆ, ಇದು ಮಾರಿ ಜಾತ್ರೆ ಇತ್ತು, ಒಂದೆರಡು ಮೂರು ಕುರಿ ಆಗಿದ್ಗುಟ್ಲೆ ಅದು ಜಾಸ್ತಿ ಆಗ್ತಾವಲ್ಲ, ಹುಲ್ಲು ಕೊಯ್ಕೊಂಡು ಬರೋಕ್ಕಾಗಲ್ಲ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗೋದಂತ ಇದ್ರ ತಾಯಿನ ನಾವು ಮಾರಿಬಿಟ್ವಿ. ಎರಡೇ ಎರಡು ತಿಂಗಳು ಮಗು ಇತ್ತು ನೋಡ್ರಿ. ಅವತ್ತಿಂದ ಇದು ನನಗೆ ತುಂಬ ಹಚ್ಕೊಂಡೈತ್ರಿ. ಎಲ್ಲಿ ಹೋದರೂ ನನ್ನ ಹಿಂದೆನೇ ಇರ್ತೈತೆ ನೋಡ್ರಿ. ಮನೇಲಿ ಏನಾದರೂ ಸಮೀರ್ ಬಿಚ್ಬಿಟ್ಟ ಅಂದರೆ ನಾ ಎಲ್ಲಿ ಹೋಗ್ತೇನೆ ಅಲ್ಲೇ ಬರ್ತೈತೆ ನೋಡ್ರಿ ಇದು. ಚಿಕ್ಕ ಮರಿ ಇದ್ದಾಗಿಂದನೂ ನಾನು ಇದಕ್ಕೆ ಹಾಲು, ಬಾಟ್ಲಿ ಹಾಲು ಹಾಕಿ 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 ಸಾಕಿದೆ. ಇಷ್ಟು ದೊಡ್ಡಕ್ಕಾಗೈತ್ರಿ ಈಗ. ಆದರೂ ಅದ್ರ ಬುದ್ಧಿ ಬಿಡ್ತಾ ಇಲ್ಲ. ನಾ ಎಲ್ಲಿ ಹೋಗ್ತೇನೆ ನಿಲ್ತೇನೋ ಅಲ್ಲೇ ಬಂದು ನಿಲ್ತೈತ್ರಿ ಅದು. ಅದಕ್ಕೆ ಸಮೀರ್ ಬಿಚ್ಬಿಟ್ಟ ಅಂದರೆ ಆತು ನೋಡ್ರಿ, ನನಗೆ ಹಿಂತ್ಲಾಗ ಎಲ್ಲೂ ತಿರ್ಗಾಕ್ ಕೊಡಲ್ಲ. ಹಾಗೆ ನನ್ನ ಹಿಂದೆ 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 ತಿರುಗ್ತೈತೆ ನೋಡ್ರಿ. ಅಷ್ಟು ಒಳ್ಳೆ ಬುದ್ಧಿ ಇದಾವೆ ನೋಡ್ರಿ ನಮ್ಮ ಕುರಿ ಮರಿ. ನಾವು ಏನು ಮಾಡ್ತೀರಿ ಫ್ರೆಂಡ್, ಜಾಸ್ತಿ ಮಾಡ್ಕೊಂಡು ಇಟ್ಕೊಳಕ್ಕೆ ಅದಕ್ಕೊಂದು ಆಳೇ ಬೇಕು. ಯಾರು ಮಾಡಿ ಇಟ್ಕೊಂತಾರೆ ಫ್ರೆಂಡ್? ಅವರು ಕೆಲ್ಸಕ್ಕೆ ಹೋಗ್ತಾರೆ, ಸಮೀರನು ಕಾಲೇಜಿಗೆ ಹೋಗ್ತಾನೆ, ನಾನು ಆ ಕಡೆ ಶಾಲೆಗೆ ಕೆಲ್ಸಕ್ಕೆ ಹೋಗ್ತೀನಿ. ಆ ಕಡೆಯಿಂದ ಬಂದು ಹುಲ್ಲು ಕಟ್ಬೇಕು. ಅಲ್ಲಿ ಮುಟ್ಟ ನಮ್ಮ ಮನೇಲಿ ಕೆಲ್ಸಕ್ಕೆ ಹೋಗೋ ಅರ್ಜೆಂಟಲ್ಲಿ ಒಂದು ಸ್ವಲ್ಪ ಹುಲ್ಲು ತಂದಿಟ್ಟು ಹೋಗ್ತಾರೆ ಫ್ರೆಂಡ್. ಅದು ಸಾಲಲ್ಲ ಏನೂ ಇಲ್ಲ, ಸುಳ್ಳೆ ಜಾಸ್ತಿ ಮಾಡ್ಕೊಂಡು ಅವಕ್ಕೂ ಅರ್ಧ ಹೊಟ್ಟೆ ಮಾಡಿ ಯಾತಕ್ಕೆ ಇಟ್ಕೋಬೇಕಂತ ಹೇಳಿ ಒಂದೆರಡು ಅಷ್ಟೇ ಮರಿ ಇಟ್ಕೊಂಡು ಉಳ್ದಿದ್ದು ಮಾರಿಬಿಡ್ತೇವೆ ಫ್ರೆಂಡ್. ಟಾಮ, ಏ ಟಾಮ, ಟಾಮ ನೋಡ್ರಿ ನಮ್ಮ ಟಾಮು ನಾವು ಹಿಂತ್ಲಾಗ ಏನಾರ ಬಂದುಬಿಟ್ರೆ ನಮ್ಮ ಹಿಂದೆನೇ ಇರ್ತಾನೆ ನೋಡ್ರಿ. ನಾವು ಏನಾದರೂ ಶಾಲೆಗೆ ಹೋಗ್ಬಿಟ್ರೆ ನನ್ನ ಹಿಂದೆನೇ ಆ ಕಡೆ ಬರ್ತಾನೆ, ಮತ್ತು ನನ್ನ ಶಾಲೆ ಬಿಡೋ ಮಟ್ಟ ಇತ್ಲಾಗ ಹೋಗ್ತಾನೋ ಏನೋ, ಆ ಕಡೆಯಿಂದ ಬರಬೇಕಾದ್ರೆ ಬರ್ತಾನೆ ನೋಡ್ರಿ. ಎಷ್ಟು ಚೆನ್ನಾಗಿ ಬುದ್ಧಿ ಐತಂದರೆ ಮೂಕ್ ಪ್ರಾಣಿರಪ್ಪ. ಏನಾದರೂ ನಂಬಿಟ್ರೆ ಆತು ನೋಡ್ರಿ. ಅವು ಎಲ್ಲಿ ಹೋದರೂ ಎಷ್ಟು ಹಚ್ಕೊಂತಾವ ಅಂದರೆ. ಮಿನ್ನು ಇವತ್ತು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋದವನು ಇನ್ನೂ ಬಂದಿಲ್ಲ, ಎಲ್ಲಿ ಹೋಗ್ಯಾನೋ ಏನೋ. ಟಾಮ, ಏ ಟಾಮ, ಆ ಚಹಾ ಹಾಕಿಟ್ಟಿದ್ದೀನಿ ಫ್ರೆಂಡ್. ಯಾಕೋ ತುಂಬ ಚಳಿನೇ ಇದಾಗ್ತಾ ಇಲ್ಲ. ಅಲ್ಲಿ ಬಿಸಿ ಬಿಸಿ ಚಹಾ ಕುಡಿದ್ರೆ ಸ್ವಲ್ಪ ಚಳಿ ಹೋಗುತ್ತೆ ಅಂತ ಚಹಾ ಹಾಕಿಟ್ಟಿದ್ದೀನಿ. ಚಹಾ ಕುಡಿದು ಒಂದು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ, ಏನಾದರೂ ಪಲ್ಯನೂ ಅನ್ನನೂ. ಸಮೀರಿಗೆ ಬೇಕಂತ್ರಿಪ್ಪ, ಏನೋ ಮಾಡ್ತಿದ್ದಾನೆ ಅಲ್ಲಿ ಹೊರಗಡೆ ಕಿತಾಪತಿ. ಏನು ಮಾಡಕ್ಕುಂತಿ?
ಏನು ಕೊಯ್ಯಾಕ ಕುಂತಿಪ್ಪಿ? ಏನಾಗೈತದ?
ಅರ್ಧಾಗೈತಿ.
ಹರಿಬೇಡ ನೋಡ್ರಿ, ಹೊಸ ಪ್ಯಾಂಟ್ ಏನೋ ಕಿತಾಪತಿ ಮಾಡಾಕ್ ಕುಂತಾನ ನೋಡ್ರಿ. ಅದ್ರ ಶೈನಿಂಗೇ ಹೋಗ್ಬಿಡ್ತತ್ತು ಸಮೀರ್. ಹೋ ಏನೋ ಮಾಡಬೇಡ ಅದು. ಏನು ಮಕ್ಕಳ್ರಿ ಅಪ್ಪ, ಒಳ್ಳೆ ಹೊಸ ಪ್ಯಾಂಟಿಗೆ ನೋಡ್ರಿ ಏನೋ ಮತ್ತೆ ಪ್ಯಾಚ್ ಮಾಡಾಕ್ ಕುಂತ. ಹಿಂಗೆ ತಲೆಗೆಡಿಸ್ತಾನ ನೋಡ್ರಿ ಅವನು. ಹರಿಬೇಡ ಬಿಡು, ಅದ್ರದ್ದು ಫ್ಯಾಷನೇ ಹೋಗ್ಬಿಡ್ತತ್ ನೋಡಿ, ಏನಾದರೂ ಮಾಡ್ಕೊ. ನೋಡಿರಿ ಫ್ರೆಂಡ್, ಈಗ ಟೀ ಸೋಸ್ಕೊಂಡೆ ಟೀ ಕುಡಿತಾ ಇದ್ದೀನಿ. ಬನ್ನಿ ಫ್ರೆಂಡ್, ಟೀ ಕುಡಿಯೋಣ. ನಿಮ್ಮದು ಸಂಜೆ ಆಗಿದೆ, ಟೀ ಕುಡಿತಾ ಇದ್ದೇನೆ ಅಂತ ತಿಳಿದಿದ್ದೀನಿ. ಫ್ರೆಂಡ್, ಇಲ್ಲೊಂದು ಸ್ವಲ್ಪ ಮೊಳಕೆ ಕಾಳು ಇಟ್ಟಿದ್ದೀನಿ ನೋಡಿ. ಹುರುಳಿಕಾಳಿಗೆ ಮೊಳಕೆ ಹಾಕಿದ್ದೀನಿ, ಇಲ್ಲಿ ಹೆಸರು ಕಾಳು ಮೊಳಕೆ ಹಾಕಿದ್ದೀನಿ. ಬೆಳಗ್ಗೆಗೆ ಏನಾದರೂ ಸಾಂಬಾರಿಗೆ ಬರುತ್ತಂತ ಮೊಳಕೆ ಬಂದರೆ ಚೆನ್ನಾಗಾಗುತ್ತೆ ಫ್ರೆಂಡ್ ಸಾರು. ಒಂದು ಸ್ವಲ್ಪ ಟೀ ಕುಡಿದು ಏನು ಮಾಡ್ತೀರಾ ಫ್ರೆಂಡ್, ತುಂಬ ಚಳಿನೇ ಸರಿತಾ ಇಲ್ಲ ನೋಡಿರಿ. ಸಮೀರು ಯೂನಿಫಾರಮ್ ಒಂದು ಸ್ವಲ್ಪ ತೊಳೆದು ಹಾಕಿದ್ದಾನೆ, ಅವ್ರ ಅಪ್ಪಾಜಿದು ಒಂದು ಜೋಡಿ ಜೊತೆ ಅವನದು ಸೇರಿ ಚಳಿ ಆಕತಿ ಅಂದಕ್ಕೆ. ಏನು ಮಾಡ್ತೀರಿ ಫ್ರೆಂಡ್, ಚಳಿ ಆಗೋದಕ್ಕೆ ನನಗೆ ಬಟ್ಟೆನೂ ಒಗ್ಯೋಕ್ಕಾಗ್ತಾಯಿಲ್ಲ, ಆ ಥರ ಶೀತ ಆಗ್ತಾಯಿದೆ. ಅದಕ್ಕೆ ಅತ್ಲಾಗೆ ಒಣ ಹಾಕಿ ಬಂದ ಸಮೀರು ಒಂದು ಸ್ವಲ್ಪ ಕುರಿ ಕಟ್ತಾ ಇದ್ದಾನೆ ನೋಡ್ರಿ. ಕುರಿ ಕಟ್ಟಕ್ಕೆ ಕುಂತಾನೀಗ. ಸ್ವಲ್ಪ ಒಂದೆರಡು ಕೆಲಸ ಮಾಡ್ತಾನೆ, ಆ ಕುರಿ ಜೊತೆ ಕಾಮಿಡಿ ಮಾಡ್ಕೊಂತ ಇರ್ತಾನೆ ಫ್ರೆಂಡ್ ಅವನು. ಅದನ್ನೇ ಕಲ್ಕೊಂಡು ಕುರಿ ಅದೇ ಥರ ಮಾಡ್ತಾನೆ ನೋಡ್ರಿ ದಿನ. ನೋಡ್ರಿ ಕುರಿ ಕಟ್ಟಕ್ಕೆ ಕುಂತ ಸಂಜೆ ಆಗಿದೆ ಫ್ರೆಂಡ್, ಈಗ ಆರು ಗಂಟೆ ಆಗಕ್ಕೆ ಬಂದಿದೆ ನೋಡಿ. ಅವನು ಅದ್ರ ಜೊತೆ ಸೇರ್ಕೊಂಡು ಕಾಮಿಡಿ ಮಾಡಕ್ಕೆ ಬಿಡ್ತಾನೆ. ಇದು ನೋಡಿ ನನ್ನ ಹತ್ರನೇ ಬರುತ್ತೆ ಸೀದಾ ನೋಡಿ, ನಾ ಎಲ್ಲಿ ನಿಂತೇನೆ ಅಲ್ಲೇ ನಿಂತ್ಕೊಬಿಡುತ್ತೆ ನೋಡಿ. ದಿಕ್ಕಾ ಫಲ ಆಗ್ಬಿಡ್ತಾವ ಫ್ರೆಂಡ್, ಹೊಡಿತಾನಂತ ಹೆದರ್ಸಿ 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 ಹಾಕ್ಬಿಡ್ತಾನ ಅವಕ್ಕೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಅಲ್ಲಿವರೆಗೂ take care, bye bye friend.